ರಾಜ್ಯ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನು ನಡೆಸುತ್ತಿದ್ದು, ರಾಜ್ಯ ಅಖಿಲ ಗಾಣಿಗ ಸಮಿತಿ ನಿರ್ಣಯದಂತೆ ಈಗಾಗಲೇ ತಾಲೂಕಿನಾದ್ಯಂತ ಗಾಣಿಗ ಸಮಾಜದ ಸಮಾಜ ಸಂಘದ ಸರ್ವ ಪದಾಧಿಕಾರಿಗಳು, ಹಿರಿಯರು ಸಂಚರಿಸಿ ನಮ್ಮ ಸಮಾಜ ಬಾಂಧವರು ಗಮನಕ್ಕೆ ತರಲಾಗಿದ್ದು, ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಕಾಲಂನಲ್ಲಿ ಗಾಣಿಗ ಮತ್ತು ಉಪಜಾತಿ ಕಾಲಂನಲ್ಲಿ ಗಾಣಿಗ ಎಂದು ಬರೆಸಬೇಕು ಎಂದು ತಾಲೂಕು ಗಾಣಿಗ ಸಮಾಜ ಅಧ್ಯಕ್ಷ ಶರಣಪ್ಪ ರೇವಣಕಿ ಹೇಳಿದರು. ಇನ್ನು ಯಲಬುರ್ಗಾ ಪಟ್ಟಣದ ತಾಲೂಕು ಗಾಣಿಗ ಸಮಾಜ ವತಿಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದಂಥ ಅವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಮನೆ ಮನೆ ಬಾಗಿಲಿಗೆ ಸಮೀಕ್ಷೆದಾರರು ಬಂದಾಗ ಅರವತ್ತು ಪ್ರಶ್ನೆವಳಿಯ ಡಿಜಿಟಲ್ ಸಮೀಕ್ಷೆ ಇದ್ದು, ಅದರಲ್ಲಿ ಧರ್ಮದ ಕಾಲಂ ಎಂಟರಲ್ಲಿ ಹಿಂದೂ ಹಾಗೂ ಜಾತಿ ಕಾಲಂ ಒಂಬತ್ತರಲ್ಲಿ ಗಾಣಿಗ ಮತ್ತು ಉಪಜಾತಿ ಕಾಲಂ ಹತ್ತರಲ್ಲಿ ಗಾಣಿಗ ಎಂದು ಎಲ್ಲರೂ ಕಡ್ಡಾಯವಾಗಿ ಬರೆಸಬೇಕು ಎಂದು ಅವರು ಹೇಳಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶಿವಶಂಕರ್ ದೇಸಾಯಿ ಹಾಗೂ ಗಾಣಿಗ ಸಮಾಜದ ಗೌರವಾಧ್ಯಕ್ಷ ಸಂಗಮೇಶ್ ವಾದಿ ಮಾತನಾಡಿ ಹೇಳಿದರು. ಈ ಸಭೆಯಲ್ಲಿ ಮುಖಂಡರಾದಂತಹ ಮಹಾಂತೇಶ್ ಗಾಣಿಗರ್, ಹನುಮಂತಪ್ಪ ಚಿರಾರಿ, ಕಲ್ಲಪ್ಪ ಇಂಗಳದಾಳ್, ಶರಣಪ್ಪ ಮೇಟಿ, ಹನುಮಂತಪ್ಪ ಬೊಮ್ಮನಾಳ್, ಶಶಿಧರ್ ಮಾಲಿ ಪಾಟೀಲ್ ಮತ್ತು ಇನ್ನಿತರರು ಕೂಡ ಉಪಸ್ಥಿತರಿದ್ದರು.
ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ವೈಯಕ್ತಿಕವಾಗಿ ಮತ್ತು ನಮ್ಮ ಗಾಣಿಗ ಸಂಘದ ಪರವಾಗಿ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ ಮತ್ತು ಎಲ್ಲ ನನ್ನ ಪ್ರಣಾಮಗಳು. ಬಹುಶಃ ತಮಗೆಲ್ಲರಿಗೂ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳ ಆರ್ಥಿಕ, ಸಾಮಾಜಿಕ ಮತ್ತು ಜಾತಿ ಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ. ತಾರೀಕು ಇಪ್ಪತ್ತ ಎರಡರಿಂದ ಪ್ರಾರಂಭವಾಗಿ ಏಳನೇ ತಾರೀಕಿನವರೆಗೂ ಕಾಲಾವಧಿಯನ್ನು ನಿಗದಿ ಮಾಡಿದ್ದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಈ ಒಂದು ಜಾತಿ ಗಣತಿಯಲ್ಲಿ ನಮ್ಮ ಒಂದು ಸಮಾಜದಿಂದ ಕರ್ನಾಟಕ ರಾಜ್ಯ ಮತ್ತು ಅಖಿಲ ಭಾರತ ಗಾಣಿಗ ಮಹಾಸಭಾದ ನಿರ್ಣಯದಂತೆ ನಾವೆಲ್ಲ ಅವರ ಸೂಚನೆಯಂತೆ ಮತ್ತು ಸಮಾಜದ ಒಕ್ಕೊರಲಿನ ಅಭಿಪ್ರಾಯದಂತೆ ಈ ಜಾತಿ ಗಣತಿಯಲ್ಲಿ ಎಲ್ಲ ಗಾಣಿಗ ಬಂಧುಗಳು ಧರ್ಮದ ಕಾಲಮಿನಲ್ಲಿ ಹಿಂದೂ ಎಂದು ಹಾಗೂ ಜಾತಿ ಕಾಲಮಿನಲ್ಲಿ ನಾವು ಗಾಣಿಗ ಎಂದು, ಅದೇ ತೆರನಾಗಿ ಉಪಜಾತಿ ಕಾಲಮಿನಲ್ಲಿ ಕೂಡ ಗಾಣಿಗ ಅಂತಲೇ ಬರೆಸಬೇಕು, ಎಲ್ಲರೂ ಇದರಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ರಾಜ್ಯ ಸಮಿತಿಯವರ ಸೂಚನೆಯ ಮೇರೆಗೆ ನಾವೆಲ್ಲರೂ ಅದೇ ಒಂದು ನಿಯಮದಂತೆ ನಡೀತಾ ಇದ್ದೇವೆ. ಈ ಒಂದು ಧರ್ಮ, ಜಾತಿ ಮತ್ತು ಉಪಜಾತಿ ಇವು ಯಾವುದು ನಮ್ಮ ಏನು ರಾಜ್ಯ ಸಮಿತಿಯಲ್ಲಿ ನಿರ್ಣಯದಂತೆ ನಾವೆಲ್ಲರೂ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ನಾವು ಅದೇ ತೆರನಾಗಿ ಇಡೀ ತಾಲೂಕಾದ್ಯಂತನೇ ನಾವು ಹಲವು ಕರಪತ್ರಗಳನ್ನು ಸಮಾಜದ ವತಿಯಿಂದ ಈಗಾಗಲೇ ಹಂಚಿಕೆ ಮಾಡಿ ಮನೆ ಮನೆಗೂ ಕೂಡ ಭೇಟಿ ಮಾಡಿ ಆ ಯಾರೂ ಕೂಡ ಈ ಗಣತಿಯಿಂದ ಉಳಿಯಬಾರದು ಅಂತ ಹೇಳಿ ಅನ್ನೋ ಒಂದು ಜಾಗೃತಿಯನ್ನು ತಾಲೂಕಿನಾದ್ಯಂತ ನಾವು ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಾವೆಲ್ಲರೂ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈಗ ಹೇಳಬೇಕಾಗಿರೋದು ಏನಂತೇಳಂದರೆ, ನಾವು ಕೂಡ ಹಿಂದುಳಿದ ಒಂದು ರಾಜ್ಯದಲ್ಲಿ ಹಿಂದುಳಿದ ಜಾತಿಗೆ ಪ್ರಮುಖವಾಗಿ ನಾವು ಟೂ ಎದಲ್ಲಿ ಬರ್ತಾ ಇದ್ದೇವೆ. ಅಂದರೆ ಇದು ಟೂ ಎದಲ್ಲಿ ಕುಲ ಕಸುಬಿಗಾಗಿ ಇರುವಂಥ ಒಂದು ವರ್ಗ. ಆ ವರ್ಗದಲ್ಲಿ ಅಡಿಯಲ್ಲಿ ನಾವಿರೋದ್ರಿಂದ ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಮೂಲ ಕಸುಬು ಎಣ್ಣೆಯನ್ನು ತೆಗೆದು ಆದ ನಂತರ ಈಗ ಮಿಲ್ಲುಗಳು ಆಗಿದ್ದಾವೆ. ಮಿಲ್ಲುಗಳು ಬಂದಾದ ನಂತರ ನಾವು ನಮ್ಮ ಈಗ ಜೀವನಾಧಾರಕವಾಗಿ ಹಲವಾರು ಮಂದಿ ಮೂಲ ಕಸುಬಿನಲ್ಲೇ ಉಳಿದಿದ್ದಾರೆ. ಕೆಲವೊಬ್ಬರು ಕೃಷಿ ಮತ್ತು ಇನ್ನಿತರ ಕಾಯಕದಲ್ಲಿ ಇರುವಂಥದ್ದು. ಹಾಗಾಗಿ ರಾಜ್ಯಾದ್ಯಂತ ನಮ್ಮ ಸಮಾಜ ಏನಿದೆ ಅತ್ಯಂತ ಹಿಂದುಳಿದವ ಹಿಂದುಳಿದವರಾಗಿದ್ದಾವೆ. ಎಲ್ಲೋ ಒಬ್ಬರು ಕೆಲವೊಬ್ಬರು ಆರ್ಥಿಕವಾಗಿ ಪ್ರಬಲರಿರ್ಬೋದು, ಆದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿಯೂ ಕೂಡ ಹಿಂದುಳಿದವರು ಇರೋದ್ರಿಂದ ಮತ್ತು ಕೇಂದ್ರ ಸರ್ಕಾರದ ಇತರೆ ಹಿಂದುಳಿದ ವರ್ಗ ಒ ಬಿ ಸಿಯಲ್ಲಿ ಬರೋದ್ರಿಂದ ಈ ಎಲ್ಲ ನಿರ್ಣಯವನ್ನು ನಮ್ಮ ರಾಜ್ಯ ಸಮಿತಿಯವರು ಇಡೀ ರಾಜ್ಯಾದ್ಯಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಲ್ಲರ ಗಾಣಿಗರು ಯಾವುದೇ ಉಪಜಾತಿಗಳನ್ನು ನೋಂದಾಯಿಸದಂತೆ.
ಪ್ರಾರಂಭ ಆಗಿದೆ ನಿನ್ನೆಯಿಂದಲೇ. ಆ ಪ್ರಕಾರ ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಗಾಣಿಗ, ಈಗೇನು ನಮ್ಮ ರಾಜ್ಯ ಘಟಕದ ಆದೇಶ ಇದೆ, ಆ ಪ್ರಕಾರ ಟೂ ಎದಲ್ಲಿ ಬರುವುದರಿಂದ ಆ ರೀತಿ ಎಲ್ಲರೂ ನೋಂದಾಯಿಸಬೇಕು, ಜಾತಿ ಗಣತಿಯಲ್ಲಿ ನೋಂದಾಯಿಸಬೇಕಂತ ನಮ್ಮದು ಮನವಿ ಅಷ್ಟೆ. ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ನಾವು ಮುಖಂಡರ ಒಂದು ಮನವಿ.